ಹಲೋ ಸರ್, ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು ಸರ್?
ಆ, ನಾಗರಾಜ್ ಅಂತ ಹೇಳಿ.
ಹಾ ಸರ್, ತಮ್ಮದು ಚಳ್ಳಕೆರೆನೇ ಅಲ್ವಾ?
ಹೌದು, ಚಳ್ಳಕೆರೆ.
ಎಷ್ಟು ವರ್ಷಗಳಿಂದ ಕ್ರಿಕೆಟ್ ಆಡ್ತಾ ಇದ್ದೀರಾ ಸರ್?
ಸರ್, ನನಗೆ ತಿಳಿದ ಮಟ್ಟಿಗೆ ನಾವು ಆ ಪ್ರ ಪ್ರೈಮರಿ ಸ್ಕೂಲಿಂದನೂ, ಅಂದ್ರೆ ಬಾಲ್ಯದಿಂದನೂ ಇವತ್ತಿನವರೆಗೂ ಆಡ್ತಾನೆ ಇದೀವಿ.
ಕ್ರಿಕೆಟ್ ಆಡ್ತಾ ಇದ್ದೀರಾ?
ಕ್ರಿಕೆಟ್ ಆಡ್ತಾನೆ ಇದೀವಿ.
ಎಷ್ಟು ವರ್ಷ ಆಗಿರ್ಬೋದು ಸರ್? ಎಷ್ಟು ವರ್ಷದ?
ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಆಡ್ತಾ ಇದೀವಿ.
ಇಪ್ಪತ್ತು ವರ್ಷದ ಅನುಭವ.
ಅನುಭವ.
ಇಪ್ಪತ್ತು ವರ್ಷದಿಂದ ಚಳ್ಳಕೆರೆಯಲ್ಲಿ ಆಡ್ತಾ ಇರೋದು ಸರ್?
ಹೌದು ಸರ್, ಚಳ್ಳಕೆರೆಯಲ್ಲಿ ಆಡ್ತಾ ಇರೋದು.
ಹಾ ಸರ್.
ನಾವು ಪ್ರಾಥಮಿಕ ಶಾಲೆಯಿಂದ ನಮ್ಮ ಕ್ಲಾಸ್ಮೇಟ್ಸ್ ಜೊತೆ ಆಡ್ತಾ ಇದ್ವಿ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ B M G S field ಅಲ್ಲಿ ಆಡ್ತಾ ಇದ್ವಿ.
ಹ್ಮ್ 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 ಹ್ಮ್
ಸೊ ತದನಂತರ ಈಗ ಇಲ್ಲಿ ಕಾಲೇಜ್ ಗ್ರೌಂಡ್ ಅಲ್ಲಿ ರೆಗ್ಯುಲರ್ ಆಗಿ ಈಗ ಅಕೇಶನಲ್ಲಿ ಬರ್ತಾ ಇದ್ವಿ.
ಹ್ಮ್ ಹ್ಮ್
ಈಗ ಟೈಮ್ ಆಗ್ತಾ ಇಲ್ಲ, ಆದ್ರೂ ವೀಕ್ಲಿ ಒಂದ್ ಟೈಮ್ ಫೀಲ್ಡಿಗೆ ಬಂದೇ ಬರ್ತೀವಿ ಕ್ರಿಕೆಟ್ ಆಡೋದಕ್ಕೆ.
ಹಾ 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 ಸರ್. ಸರ್, ಒಟ್ಟಾರೆ ಈ ಇಪ್ಪತ್ತು ವರ್ಷದ ಜರ್ನಿಲಿ ನೀವು ನೆನೆಸ್ಕೊಳ್ಳೇಬೇಕು ಅಂತಂದ್ರೆ ಯಾರು ನೆನೆಸ್ಕೋತೀರಾ ಸರ್ ಕ್ರಿಕೆಟ್ ಆಟದಲ್ಲಿ?
ಅದೊಂದು ಹಾ. ಆ, ಅಂದ್ರೆ ಇಂಟರ್ನ್ಯಾಷನಲ್ ಆಟಗಾರ ಅಥವಾ ನಮ್ಮ ಇದ್ರ ಆ, ನಮ್ಮ ಚಳ್ಳಕೆರೆಯಲ್ಲಿ ಅಂತಂದ್ರೆಗಿನ ಆ ಮುಖ್ಯವಾಗಿ ಇವರು ಪಿ ಟಿ ಅಣ್ಣವರು ಆಡ್ತಾ ಇದ್ರು.
ನಮ್ಮ ಚಳ್ಳಕೆರೆ ಆಟಗಾರರು. ಹ್ಮ್ ಹ್ಮ್
ಅವರು ಕಪಿಲ ವರ್ಷ ಅಂತೇಳಿ.
ಹ್ಮ್ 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 ಹ್ಮ್
ಅವತ್ತಿನ ಕಾಲದಲ್ಲಿ ಆ, ಒಳ್ಳೆ ಟೀಮ್ ಇತ್ತು ಅದು. ಆಮೇಲೆ ರಘುನಾಥ್ ಸರ್ ಅಂತೇಳಿ, ವಾಲ್ಶ್ ಅಂತೇಳಿ, ಆಮೇಲೆ ಪ್ರಕಾಶ್ ಅಣ್ಣ ಅಂತೇಳಿ, ಶ್ರೀನಿವಾಸ್ ಅಣ್ಣ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಇವರು ಅವತ್ತಿನ ಮಟ್ಟದಲ್ಲಿ ಆ ಲೆದರ್ ಒಂದು ಟೂರ್ನಮೆಂಟ್ಗಳಲ್ಲೆಲ್ಲ ಸೊ ಪಾಲ್ಗೊಂಡು ಉತ್ತಮವಾಗಿರ್ತಕ್ಕಂತಹ ಒಂದು ಆಟವನ್ನು ಪ್ರದರ್ಶನ ಮಾಡಿ ನಮ್ಮ ಚಳ್ಳಕೆರೆಗೆ ಒಂದು ಹೆಸರನ್ನ ತಂದ್ಕೊಂಡಿರ್ತಕ್ಕಂತಹ ಒಂದು ತಂಡ.
ಹ್ಮ್ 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 ಹಾ ಹಾ ಸರ್.
ಹಾ
ಸರ್, ಆನಂತರ ಸರ್, ನೀವು ಈಗ ಸೂಪರ್ ಸೀನಿಯರ್ ಇದ್ದಾಗೆ ಇಪ್ಪತ್ತು ವರ್ಷದ ಜರ್ನಿಲಿ ನಿಮ್ಮ ಜೂನಿಯರ್ಸ್ ನಿಮ್ಮನ್ನ ಹೇಗ್ ನಡೆಸ್ಕೋತಾರೆ ಸರ್?
ಹಾ
ಅವರು ನೀವು ಹೇಳುವಂತ ಇನ್ಪುಟ್ಸ್ ಗಳನ್ನ ಹೇಗ್ ತಗೋತಾರೆ?
ಸರ್, ನಾನು ಕೋಚ್ ಮಾಡೋದು ಬಹಳ ಕಡಿಮೆ ಕ್ರಿಕೆಟ್.
ಹಾ ಹಾ
ಬಟ್ ನಾನೇನಂತಂದ್ರೆ ಜಾಸ್ತಿ ಮ್ಯಾಚಸ್ ನೋಡಿ, ಅಂದ್ರೆ ಇಂಟರ್ನ್ಯಾಷನಲ್ ಅಲ್ಲಿ ನಡೀತಕ್ಕಂಥ ಲೈವ್ ಮ್ಯಾಚಸ್ ನೋಡಿ ಕಲ್ತಿರೋದು.
ಹ್ಮ್ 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 ಹ್ಮ್
ಜಸ್ಟ್ ಅವ್ರು ಹೆಂಗ್ ಆಡ್ತಾರೆ ಏನು ಅಂತೇಳಿ. ಬಟ್ ಇವತ್ತಿನ ಒಂದು ಯಂಗ್ಸ್ಟರ್ಸ್ ಏನ್ ಹೇಳ್ಬೋದಪ್ಪ ಅಂತಂದ್ರೆ ಡೆಡಿಕೇಶನ್ ಮೈಂಡ್ ಇರ್ಬೇಕು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವ್ ಹಿಂಗೆ ಒಂದ್ ಗೇಮ್ ಆಡ್ತೀವಿ ಅಂತಂದ್ರೆ ಯಾವಾಗ್ಲೂ ಅದ್ರ ಬಗ್ಗೆನೇ ಏನಾಗಿರ್ಬೇಕು, ಕಾನ್ಸಂಟ್ರೇಷನ್ ಇರ್ಬೇಕು.
ಹ್ಮ್.
ಸೊ ಅದ್ರ ಬಗ್ಗೆ ಪ್ರಾಕ್ಟೀಸ್ ಮಾಡ್ಬೇಕು.
ಹ್ಮ್ ಹ್ಮ್
ಸೊ ಆ ಕನಸೊಂದೇ ಇರೋದಲ್ಲ, ಆ ಬೆಳಿಗ್ಗೆ ಮತ್ತು ಸಾಯಂಕಾಲ ಯಾವಾಗ್ಲೂ ಅದನ್ನೇ ನಾವೇನ್ ಮಾಡ್ಬೇಕು, ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಡೆಡಿಕೇಶನ್ ಅಂಡ್ ಡಿಟರ್ಮೈಂಡ್ ಬೇಕಾಗ್ತದೆ.
ಹ್ಮ್ ಹ್ಮ್ ಹಾ ಹಾ ಸರ್. ಸರ್, ಈ ಒಂದು ಹೊಸ ಅನುಭವ ಸರ್, ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಮಾಡ್ತಾ ಇರುವಂತ ಈ ಒಂದು ಹೊಸ ಹೆಜ್ಜೆಯ ಬಗ್ಗೆ ಆ, ತಮ್ಮ ಅಭಿಪ್ರಾಯ ಏನಿದೆ ಸರ್? ಹ್ಮ್
ಈಗ ಚಳ್ಳಕೆರೆಯಲ್ಲಿ ಏನಪ್ಪಾ ಅಂತಂದ್ರೆ ಬ್ಲಾಕ್ ಟೂರ್ನಮೆಂಟ್ಗಳು ಕಡಿಮೆ ಆಗ್ತಿದಾವೆ, ಅಂದ್ರೆ ನಾಕ್ಔಟ್ ಮ್ಯಾಚಸ್ ಈಗ ಎಲ್ಲ ಒಂದು ಈ ರೀತಿಯಲ್ಲಿ ಲೀಗ್ ಪಂದ್ಯಗಳೇ ಜಾಸ್ತಿ ನಡೀತಾ ಇರೋದು.
ಹ್ಮ್ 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 ಹ್ಮ್
ಸೊ ಈಗ ಮತ್ತೊಂದು ಫ್ರಾಂಚೈಸಿ ಇವರಾಗಿ ಆರ್ಗನೈಸರ್ಸ್ ಆಗಿ ಬಿಚ್ಚುಗತ್ತಿ ಅವ್ರು ಮುಂದೆ ಬಂದಿರೋದು ಬಹಳ ಸಂತೋಷಕರವಾದಂತ ವಿಷಯ.
ಹ್ಮ್ ಹ್ಮ್
ಆ ಯಾಕಪ್ಪ ಅಂತಂದ್ರೆ ಆ ಚಳ್ಳಕೆರೆಯಲ್ಲಿ ಕ್ರಿಕೆಟ್ ಬೆಳೀತಾ ಇದೆ, ಅದ್ರ ಜೊತೆಗೆ ಆಟಗಾರರು ಗುರ್ಸ್ಕೊಳ್ಳೋದಕ್ಕೆ ಒಂದು ಸುವರ್ಣ ಅವಕಾಶ.
ಹ್ಮ್ ಹ್ಮ್ ಹ್ಮ್
ಆ ಬಿಚ್ಚುಗತ್ತಿ ಮುಖ್ಯವಾಗಿ ರೋಹಿತ್ ಅವರು, ರಮೇಶ್ ಅವರು, ಆಮೇಲೆ ನಟರಾಜ್ ಕಾಳಿಂಗ್ ಅವರು ಆರ್ಗನೈಸಿಂಗ್ ಮಾಡ್ತಾ ಇದಾರೆ ಅಂತ ಹೇಳಿ ತಿಳಿದ್ಪಟ್ವಿ.
ಹ್ಮ್ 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 ಹ್ಮ್
ಆ ಬಹಳ ಇವರು ಒಂದು ಉತ್ತಮವಾದಂತಹ ರೀತಿಯಲ್ಲಿ, ಅಂದ್ರೆ ಈ ಹಿಂದೆ ನಡೆದಿರ್ತಕ್ಕಂತಹ ಟೂರ್ನಮೆಂಟ್ಗಳಲ್ಲಿ ಸ್ವಲ್ಪ ಲೋಪದೋಪ ದೋಷಗಳನ್ನ ಸರಿಪಡಿಸ್ಕೊಂಡು ಇನ್ನೂ ಒಂದು ಉತ್ತಮವಾದಂತಹ ಟೂರ್ನಮೆಂಟ್ ಅನ್ನ ಮಾಡಿ ಆ ಒಂದಷ್ಟು ಆಟಗಾರರನ್ನ ಗುರುತಿಸಿ, ಗುರ್ಸೋದ್ರ ಜೊತೆಗೆ ನಮ್ಮ ಚಳ್ಳಕೆರೆ ಅಟ್ಲೀಸ್ಟ್ ಒಬ್ಬರಾದ್ರೂ ಯಾರಾದ್ರೂ I P L ಈ ತರ ಆಡಿದ್ರೆ ನಮಗೂ ಒಂಥರ ಬಹಳ ಖುಷಿ ಆಗುತ್ತೆ.
ಹ್ಮ್ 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 <laughs> ಹಾ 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 ನಿಜ ನಿಜ ಸರ್.
ನಾವು ಅವ್ರ ಜೊತೆ ಆಡಿದ್ವಿ ಅನ್ನೋ ಒಂದು ಹೇಳ್ಕೊಳಕಾದ್ರೂ ಒಂಥರ ಖುಷಿ ಆಗುತ್ತೆ. ಹಾ,
ತುಂಬಾ ಅದ್ಭುತವಾದಂತ ಆ, ಮಾತುಗಳನ್ನ ನಮ್ ನಮ್ ಜೊತೆ ಹಂಚ್ಕೊಂಡ್ರಿ.
ಅದೇ, ಧನ್ಯವಾದ, thank you.
ಆ, ಧನ್ಯವಾದ ಸರ್. Super.